ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಇದು ನನ್ನ ನಿರ್ಧಾರನಪ್ಪ, ನನಗೆ ಅವಳ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ನನ್ನ ಯಾರು ಒತ್ತಾಯ ಮಾಡಬೇಡಿ, ಬಲವಂತ ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿ ಕೇಳ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಆಗ ಅಲ್ಲ ಮಾವ, ಅದು ಏ ಮೀನಾ, ಅಪ್ಪಂಗೂ ಭಾವನೆಗಳಿದೆ ಕಣೆ, ಕೋಪ ಬರುತ್ತೆ, ಅವರು ಸ್ವಲ್ಪ ದಿನ ಟೈಮ್ ಕೊಡು, ಆಮೇಲೆಲ್ಲ ಸರಿ ಹೋಗುತ್ತೆ, ಅವರೇ ಮಾತಾಡಿಸ್ತಾರೆ ಕಣೆ ಸಕ್ಕರೆನಾ ಅಂತ ಹೇಳಿ ಹೇಳ್ತಾನೆ. ಹಾಗೆ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ಬಿಡ್ತಾರೆ. ನಾನು ಲಾನಲ್ಲಿ ಇರ್ತೀನಿ, ಕಾಫಿ ತೊಗೊಂಡು ಬಾರಮ್ಮ ಅಂತ ಹೇಳ್ತಾರೆ. ಶಾಂತಿ ಎದುರುಗಡೆನೆ ಬರ್ತಾಳೆ. ಏನು ಮಾತಾಡದೆ ಮುಖ ತಿರ್ಗಿಸ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಇವಳು ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಕಡೆ ಬೆಳಗ್ಗೆ ಎದ್ದ ತಕ್ಷಣವೇ ಪೂರಿ ಮಾಡೋದಕ್ಕೆ ಅಂತ ಹೇಳಿ ಬಂದು ರೆಡಿ ಮಾಡ್ತಾ ಇರ್ತಾಳೆ. ಶಾಂತಿ ಬಂದು ನಿಂತ್ಕೋತಾಳೆ. ಆಗ ಈಗ ನಿನಗೆ ಸಮಾಧಾನ ಆಗ್ತಾ ಇದೆ ಅಲ್ವಾ ಅಂತ ಹೇಳ್ತಾಳೆ. ಅತ್ತೆ ಬಂದ್ರಾ, ಇವಾಗ ಬಂದ್ರಾ, ಟಿಫನ್ ಕೊಡ್ಲಾ ತಿಂತೀರಾ? ಬೇಡ ಬೇಡ ಬೇಡ, ಗಂಡ ಹೆಂಡತಿ ಇಬ್ರಿಗೂ ಕೂಡ ತುಂಬ ಖುಷಿಯಾಗಿದೆ ಅಲ್ವಾ, ಅದಕ್ಕೆ ಸಂಭ್ರಮ ಪಡೋದಕ್ಕೆ ಪೂರಿ ಸಾಗು ಮಾಡಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಹಾಗೆಲ್ಲ ಏನೂ ಇಲ್ಲ ಅತ್ತೆ, ನಿನ್ನೆಯಿಂದ ಎಲ್ಲರೂ ಮನಸ್ಸು ಸರಿ ಇಲ್ಲ ಅಲ್ವಾ, ಅದಕ್ಕೆ ಎಲ್ರಿಗೂ ಇಷ್ಟಪಡೋ ತಿಂಡಿ ಮಾಡಿದ್ರೆ ಎಲ್ಲರೂ ಖುಷಿಯಾಗಿ ಕೂತ್ಕೊಂಡು ತಿಂತಾರೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಎಂಥ ನಗ್ಲಂಗಿ ಆಟ ಆಡ್ತೀಯ ನೀನು ಅಂತ ಹೇಳಿದಾಗ, ಅತ್ತೆ ನನಗೆ ಗೊತ್ತತ್ತೆ, ನಿಮಗೆ ನನ್ನ ಮೇಲೆ ಯಾವಾಗಲೂ ಕೋಪ ಇರುತ್ತೆ, ನಾನು ಏನು ಮಾಡಿದ್ರು ಬೈತೀರಾ, ಏನು ಮಾಡಿಲ್ಲ ಅಂದರೂ ಬೈತೀರಾ, ನಿನ್ನೆಯಿಂದ ನೀವೇನು ಸರಿಯಾಗಿ ತಿಂದೇ ಇಲ್ಲ, ಅದಕ್ಕೆ ನಿಮಗೋಸ್ಕರ ಮಾಡಿದ್ದೀನಿ, ಬೇಗ ಬಂದು ಕೂತ್ಕೊಳ್ಳಿ ಹಾಕ್ಕೊಡ್ತೀನಿ. ನನಗೆ ಬೇಕಾಗಿಲ್ಲ ಕಣೆ, ನಿಮ್ಮ ಖುಷಿ ಸಂಭ್ರಮ ಪಡೋದಕ್ಕೆ ತಾನೇ ಇದೆಲ್ಲ ಮಾಡ್ಕೊಂಡಿರೋದು, ತಿನ್ನು ತಿನ್ನು ತಿನ್ನು, ಗಂಡ ಹೆಂಡತಿ ಇಬ್ಬರು ಮಾತಾಡದೇ ಇರೋ ಥರ ಮಾಡಿಬಿಟ್ಟೆ ಅಲ್ವಾ, ಈಗ ಸಂತೋಷಕ್ಕೆ ಸಂಭ್ರಮ ಬೇರೆ ಪಡ್ತಾ ಇದೀಯಾ, ಪಡು, ನೀನೇ ಮಾಡ್ಕೊಂಡು ತಿನ್ನು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಮೀನಾ ಹಾಗೆ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ಎಲ್ಲ ತ ತಿಂಡಿನ ತಂದಿಟ್ಟಿರ್ತಾಳೆ. ಆಗ ಏನಮ್ಮ ಇದು ತಿಂಡಿಗಳು ಹಿಂಗೆ ಘಮ ಘಮ ಅಂತ ಇದೆ, ಪೂರಿಗಳು ಸಗ್ಗಳು ಘಮಗಳು, ಆಹಾ ಹಾಕು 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 ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಶಾಂತಿ ಕೂಡ ಅಲ್ಲೇ ಕೂತಿರ್ತಾರೆ. ಆಗ ಅತ್ತೆ ಬನ್ನಿ ಅತ್ತೆ ತಿಂಡಿ ತಿನ್ನಿ ಅಂತ ಹೇಳಿ ಕರೀತಾರೆ. ತಿಂಡಿ ನನಗೆ ಬೇಡಮ್ಮ, ಗಂಡ ಹೆಂಡ್ತಿ ನೀವೇ ಇಬ್ಬರು ಹಾಕ್ಕೊಂಡು ತಿನ್ನಿ, ನನ್ನನ್ನು ಯಾಕೆ ಕರಿತಾ ಇದೀಯಾ ಅಂತ ಹೇಳಿ ಕೇಳ್ತಾಳೆ. ಅಷ್ಟರಲ್ಲಿ ಇವರಿಬ್ಬರು ಬರ್ತಿರ್ತಾರೆ. ಆಗ ರೋಹಿಣಿಯವರೇ ಬನ್ನಿ ತಿಂಡಿ ತಿನ್ನಿ ಅಂತ ಹೇಳಿ ಕರೀತಾಳೆ. ಆಗ ಇಲ್ಲ ಮೀನವರೇ ನಾನು ತಿನ್ನೋದಿಲ್ಲ, ನಾವು ಹೊರಗಡೆನೇ ತಿಂತೀವಿ ಅಂತ ಹೇಳ್ತಾರೆ. ಅರೆ ಯಾಕೆ ಅಂತ ಹೇಳಿದಾಗ, ಪೂರಿ ಸಾಗು ಮಾಡಿದ್ದೀನಿ ಬನ್ನಿ ತಿನ್ನಿ, ಇಷ್ಟೊತ್ತಲ್ಲಿ ಎಲ್ಲರೂ ಇರ್ತಾರಲ್ವ ಅದಕ್ಕೆ ಮಾಡಿರೋದು, ನೀವ್ಯಾಕೆ ಹೊರಗಡೆ ಹೋಗಿ ತಿಂತಾ ಇದ್ದೀರಾ, ಯಾಕಂದರೆ ನಾವು ನಿಮ್ಮ ದುಡ್ಡನ್ನ ಕೊಡಬೇಕಲ್ವಾ, ಆಮೇಲೆ ನಿಮ್ಮ ಗಂಡ ಬಂದು ದುಡ್ಡು ಕೊಡೋದಕ್ಕಾಗೋದಿಲ್ಲ, ಕುತ್ಕೊಂಡು ಗಂಟ್ಲು ಪೂರ್ತಿ ತಿಂತಾರೆ ಅಂತ ಎಲ್ಲ ಮಾತಾಡ್ತಾರೆ, ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ, ಅದನ್ನೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ, ಅಲ್ಲ ಅದು ಅಂತ ಹೇಳಿದಾಗ, ರೋಹಿಣಿ ಬೇಡ ರೋಹಿಣಿ, ಇಲ್ಲ ಮೀನವರೇ ನಾವು ಹೊರಗಡೆ ಹೋಟೆಲಲ್ಲೇ ತಿನ್ಕೋತೀವಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಬೇಡ ರೋಹಿಣಿ, ನಾವೇ ಇಲ್ಲೇ ಕೂತ್ಕೊಂಡು ತಿನ್ನೋಣ, ನಾವ್ಯಾಕೆ ಹೊರಗಡೆ ಕೂತ್ಕೊಂಡು ತಿನ್ನಬೇಕು, ನೋಡು ಪೂರಿ ಸಾಗು ಘಮ ಘಮ ಅಂತ ಇದೆ, ಹೊಟ್ಟೆ ಬೇರೆ ಹಸಿತಾ ಇದೆ, ನಿನ್ನೆ ನಾನೇನು ತಿಂದಿರಲಿಲ್ಲ ಸರಿಯಾಗಿ, ತಲೆ ಬೇರೆ ನೋವ್ತಾ ಇದೆ ರೋಹಿಣಿ, ತಿನ್ನೋಣ. ಮನೋಜ್ ಬೇಡ ಬನ್ನಿ ಅಂತ ಹೇಳಿದಾಗ, ರೋಹಿಣಿ ನಾವ್ಯಾಕೆ ರೋಹಿಣಿ ಹೊರಗಡೆ ತಿನ್ನಬೇಕು, ನಾವು ಈ ಮನೆಯಲ್ಲಿ ಮನೆ ಖರ್ಚಿಗೆ ಅಂತ ಹೇಳಿ ದುಡ್ಡು ಕೊಡ್ತೀವಿ ತಾನೆ, ನಮಗೂ ತಿನ್ನೋ ರೈಟ್ಸ್ ಇದೆ, ನಡಿ ತಿನ್ನೋಣ ಅಂತ ಹೇಳಿ ಹೇಳ್ತಾರೆ. ಆಗ ರೋಹಿಣಿ, ಅತ್ತೆ ಬನ್ನಿ ಅತ್ತೆ ತಿಂಡಿ ತಿನ್ನೋಣ ಅಂತ ಹೇಳಿದಾಗ, ನನಗೆ ಬೇಡಮ್ಮ ಹಸಿವಿಲ್ಲ, ನೀನು ತಿನ್ನೋಗು ಅಂತ ಹೇಳ್ತಾರೆ. ಹೇಗತ್ತೆ ಹಾಗೆ ಹೇಳ್ತೀರಾ, ನಿನ್ನೇನು ಸರಿಯಾಗಿ ಏನೂ ತಿಂದಿಲ್ಲ, ಬನ್ನಿ ಅತ್ತೆ ಅಂತ ಹೇಳಿದಾಗ, ನಂಗೆ ಬೇಡ ನೀನು ತಿನ್ನಮ್ಮ ಅಂತ ಹೇಳ್ತಾರೆ. ಅಮ್ಮ ಬಾರಮ್ಮ, ನೀನು ಈಗ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ, ಬಾರಮ್ಮ ಅಂತ ಹೇಳಿ ಕರೀತಾನೆ. ಆಗ ನನಗೆ ಬೇಡ, ನೀನು ಕೂತ್ಕೊಂಡು ತಿನ್ನೋಗು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇವರಿಬ್ಬರು ಬಂದು ಕೂತ್ಕೋತಾರೆ. ಆಗ ಮೀನಾ ಕೂಡ ಪೂರಿ ಸಾಗು ಎಲ್ಲ ತಂದಿರ್ತಾಳೆ. ಸೂರ್ಯಂಗೆ ಬಡಿಸ್ತಾಳೆ. ಏ ಬೇಗ ಬಡಿಸೋದು ಕೇಳು ರೋಹಿಣಿ ಅಂತ ಹೇಳಿದಾಗ, ಯಾಕೆ ನಿನ್ಗೈ ನಿನ್ಗೇನು ಬಲಗೈ ಇಲ್ವಾ, ಅಥವಾ ನಿನ್ನ ಹೆಂಡ್ತಿ ಪಕ್ಕದಲ್ಲಿ ಕೂತಿಲ್ವಾ, ನನ್ನ ಹೆಂಡ್ತಿ ಯಾಕೋ ಬಡಿಸ್ತಾಳೆ, ಏಯ್ ಬಡಿಸ್ಕೊಂಡು ತಿನ್ನೋ ಅಂತ ಹೇಳಿ ಹೇಳ್ತಾರೆ. ಆಗ ರೋಹಿಣಿ ಬಡಿಸು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅವಳು ತೆಗೆದು ಬಡಿಸ್ತಾಳೆ. ಆಗ ಅವರಪ್ಪ ಕೂಡ ಬರ್ತಾರೆ. ಬಾ ಬಾಪ ಬಾ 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 ಕೂತ್ಕೊಂಡು ತಿನ್ನು ಅಂತ ಹೇಳಿ ಕರೀತಾರೆ. ರವಿ ಶ್ರುತಿ ಕೂಡ ಬರ್ತಾರೆ. ಆಗ ಶ್ರುತಿ ಬನ್ನಿ ಕೂತ್ಕೊಳ್ಳಿ ತಿಂಡಿ ತಿನ್ನಿ ಅಂತ ಹೇಳಿದಾಗ, ಅಯ್ಯೋ ನಾನು ಮತ್ತು ರವಿ ಇಬ್ಬರು ಕೂಡ ಹೊರ್ಗಡೆನೇ ತಿನ್ನಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಂತ ಹೇಳಿ ಹೇಳ್ತಾರೆ. ಅರೆ ಯಾಕೆ ಇಷ್ಟೊತ್ತಿಗೆಲ್ಲ ಇಲ್ಲೇ ತಿಂಡಿ ರೆಡಿ ಇರುತ್ತೆ ಅಲ್ವಾ ಅಂತ ಹೇಳಿದಾಗ, ಹಾಗಲ್ಲ ಮೀನವರೇ, ನಿನ್ನೆ ನಿಮ್ಗೆ ತುಂಬ ಬೇಜಾರಾಗಿತ್ತಲ್ವಾ, ಆ ಇನ್ಸಿಡೆಂಟಲ್ಲೂ ನೀವು ತಿಂಡಿ ಮಾಡ್ತೀರಾ ಅಂತ ನನಗೆ ಡೌಟ್ ಇತ್ತು. ಅತ್ತೆ ನೋಡಿದ್ರೆ ಆ ಬಳೆಗಳನ್ನ ತೆಗೆದು ನಿಮ್ಮ ಮುಖದ ಮೇಲೆ ಬಿಸಾಕಿದ್ರು. ನನ್ನಂತೊಳಗಿದ್ರೆ ಮನೆ ಬಿಟ್ಟು ಕೋಪ ಮಾಡ್ಕೊಂಡು ಹೊರಟೆ ಹೋಗ್ಬಿಡ್ತಿದ್ದೆ ಅಷ್ಟೇ, ನೀವಾಗಿರೋದಕ್ಕೆ ಇಲ್ಲಿ ಇದ್ದೀರಾ ಅಂತ ಹೇಳಿದಾಗ, ಮೀನಾ ಹಾಕಮ್ಮ ಅಂತ ಹೇಳಿ ಹೇಳ್ತಾರೆ. ಮಾವ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸಿ ತಿಂಡಿ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಕೂಡ ಬಂದು ಕೂತ್ಕೋತಾಳೆ. ಅದೇ ತಕ್ಷಣ ರಂಗನಾಥ್ ಅವರೆದ್ದು ಮೀನಾ ಅಂತ ಹೇಳಿದಾಗ, ಮಾವ ಕೂತ್ಕೊಳ್ಳಿ ಯಾಕೆ ಅಂತ ಹೇಳಿದಾಗ, ನಾನು ಆಮೇಲೆ ತಿಂತೀನಮ್ಮ, ಬಡಿಸು ಬಡಿಸು ಕೂತಿರೋರಿಗೆ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಶಾಂತಿ ಕೂಡ ಬೇಜಾರು ಮಾಡ್ಕೊಂಡು ಎದ್ದೋಗಿ ಎಲ್ಲಿ ಕೂತ್ಕೋತಾಳೆ. ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ತಿಂಡಿ ತಿಂತಾ ಇರ್ತಾರೆ. ಆಗ ಆಹಾ ಸೂಪರಾಗಿದೆ ಸೂಪರಾಗಿದೆ ರೋಹಿಣಿ, ಇನ್ನೊಂದು ಪೂರಿ ಹಾಕು ಇನ್ನೊಂದು ಪೂರಿ ಹಾಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಪೂರಿ ಖಾಲಿ ಆಯಿತು, ಪೂರಿ ಖಾಲಿ ಆಗಿದೆಯಾ, ಪೂರಿ ಬೇಕಲ್ಲ ಅಂತ ಹೇಳಿದಾಗ, ಲೇ ತರಕ್ಕೋಗಿದ್ದಾಳೆ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳಿ ಹೇಳ್ತಾನೆ. ಕೂತಿರ್ತಾನೆ. ತಂದ ತಕ್ಷಣವೇ ರೋಹಿಣಿ ರೋಹಿಣಿ ಪೂರಿ ಹಾಕು ಹಾಕು ಅಂತ ಹೇಳಿ ತಿಂತಾ ಇರ್ತಾನೆ. ಅಲ್ಲ ಯಾಕೆ ಯಾವ ಎಲ್ಲ ವಿಚಾರಕ್ಕೂ ನೀವು ಇಷ್ಟು ಬೇಜಾರು ಮಾಡ್ಕೋತೀರಾ ಮೀನವರೇ ಅಂತ ಹೇಳಿದಾಗ, ನಿನಗೆ ಸಮಾಧಾನ ಆಯ್ತೇನಮ್ಮ ಅಂತ ಹೇಳಿ ಕೇಳ್ತಾಳೆ. ಆಗ ಅತ್ತೆ ಬನ್ನಿ ಅತ್ತೆ ತಿಂಡಿ ತಿನ್ನಿ ಅಂತ ಹೇಳಿದಾಗ, ನನಗೆ ಬೇಡಮ್ಮ, ನೀವು ಖುಷಿ ಸಂಭ್ರಮ ಪಡೋದಕ್ಕೆ ತಾನೇ ಈ ಪೂರಿ ಸಾಗು ಮಾಡ್ಕೊಂಡಿರೋದು, ತಿನ್ನಿ ತಿನ್ನಿ ತಿನ್ನಿ, ಗಂಡ ಹೆಂಡತಿ ಇಬ್ಬರು ಹಾಕೊಂಡು ಒಂದ್ರ ಮೇಲೆ ಒಂದು ತಿನ್ನಿ ಅಂತ ಹೇಳ್ತಾರೆ. ಲೈ ನಿಂಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ, ಅವ್ರ ಪಾಡಿಗೆ ಅವ್ರು ತಿಂತಾರೆ ಅಂತ ಹೇಳಿ ಅಂತ ಹೇಳಿದಾಗ, ಅಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಗಂಡ ಹೆಂಡತಿ ಇಬ್ಬರು ಮಾತಾಡದೇ ಇರೋ ಥರ ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳಿದಾಗ, ಅಲ್ಲ ಮಾತಾಡದೇ ಇರೋ ಥರ ಮಾಡಿರೋ ನೀನು ಕೂತ್ಕೊಂಡು ಚೆನ್ನಾಗಿ ಪೋಣಿಸ್ತಾ ಇದ್ದಾನೆ, ಅವನು ಕೇಳೋದು ಬಿಟ್ಟು ನಿನ್ನನ್ನು ಯಾಕೆ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಾದಮೇಲೆ ರಂಗ ಸೂರ್ಯ ಕೂಡ ತಿಂಡಿ ತಿಂದಾಗಿರುತ್ತೆ. ಹಾಗೆ ಶಾಂತಿ ಅಲ್ಲೇ ಕೂತಿರ್ತಾಳೆ. ಹಾಗೆ ರಂಗನಾಥ್ ಅವರು ಹೊರಗಡೆಯಿಂದ ಬಂದ್ಬಿಟ್ಟು, ಅದು ಮೀನಾ ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಸೂರ್ಯ ಹೋಗಿ ಬರ್ತೀನಪ್ಪ, ಮೀನಾ ಬರ್ತೀನಮ್ಮ ಅಂತ ಹೇಳಿದಾಗ, ಅಪ್ಪ ಎಲ್ಲಿಗಪ್ಪ, ನಾನು ಬರ್ತೀನಿ, ಬಿಡ್ತೀನಿ ಬಿಡು, ಅಯ್ಯೋ ನಡ್ಕೊಂಡು ಹೋಗಿ ಬರ್ತೀನಿ ಬಿಡು, ನನಗಿನ್ನೇನು ಕೆಲಸ, ನಾನು ಮನೇಲೇ ಇರ್ತೀನಲ್ವಾ ಅಂತ ಹೇಳಿ ಹಾಗೆ ಹೋಗ್ಬಿಡ್ತಾರೆ. ಆಗ ಏನಮ್ಮ ಅಪ್ಪ ನಿನ್ಗೆ ಹೇಳ್ದೆ ಹೋಗ್ಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಎಲ್ಲ ಈ ಮನೆಯಲ್ಲಿರೋರು ಅವ್ರ ಚೆಲ್ಲ ಚೆನ್ನಾಗಿ ಅವ್ರ ತಲೆಗೆ ತುಂಬಿರೋದು ಕಣೋ, ಮರಳು ಮಾಡಿ ಅವ್ರ ಕಡೆಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅತ್ತೆ ನೀವು ತಿಂಡಿನೇ ತಿನ್ನಲಿಲ್ಲ ಅಂತ ಹೇಳಿದಾಗ, ನಾ ಹೇಳಿದ್ನಲ್ಲಮ್ಮ ತಿನ್ನು ಅಂತ ಹೇಳಿ, ಮಾಯಾಂಗಿಣಿ ನೀನೇ ಕೂತ್ಕೊಂಡು ಮುಕ್ಕು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಲೇ ಅವ್ರು ಹಂಗೆ ಮಾತಾಡ್ತಾರೆ ಅಂತ ಗೊತ್ತು ತಾನೆ, ಮತ್ತ್ಯಾಕೆ ಅವ್ರನ್ನ ಹೋಗಿ ಮಾತಾಡಿಸ್ತಾ ಇದೆಯಾ? ಅಲ್ಲ ರೀ ಅದು ಅವರು ರಾತ್ರಿಯಿಂದ, ಏಯ್ ಮುಚ್ಚೆ ಬಾಯಿ, ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ವಾ ಅಂತ ಹೇಳಿದಾಗ ಶಾಂತಿ ಹೋಗಿ ರೂಮೊಳಗೆ ಹೋಗ್ಬಿಡ್ತಾಳೆ. ಅತ್ತೆ ಅತ್ತೆ ಅಂತ ಹೋಗ್ತಾಳೆ. ನೋಡು ನಿನ್ನ ಕೆಲಸ ಎಷ್ಟಿದೆ ಅಷ್ಟು ತಿನ್ಕೋ. ಅವರಿಬ್ಬರು ಮಾತಾಡ್ತಾ ಇರೋದಕ್ಕೆ ಮೇಯ್ನ್ ಕಾರಣ ಇಲ್ಲಿ ಕೂತ್ಕೊಂಡು ಪೂರಿ ಮೇಲೆ ಪೂರಿ ಹಾಕೊಂಡು ತಿಂತಾ ಇದ್ದಾನಲ್ಲ ಇವನು, ಅವನನ್ನೇ ಸುಮ್ಮನೆ ಬಿಟ್ಟಿದ್ದಾರೆ, ನೀನ್ಯಾಕೆ ಮಧ್ಯಕ್ಕೆ ಹೋಗ್ತೀಯಾ, ಬೇಕಾದರೆ ಬಂದು ತಿಂತಾರೆ, ನಿನ್ನ ಕೆಲಸ ನೋಡ್ಕೊ ಹೋಗಂತ ಹೇಳ್ತಾರೆ. ಮನೋಜ ಏನೂ ಆಗೇ ಇಲ್ಲ, ನಾನೇನು ನೋಡೇ ಇಲ್ಲ ಅನ್ನೋ ಥರ, ರೋಹಿಣಿ ಒಂದು ಸ್ವಲ್ಪ ಕುರ್ಮ ಮುಕ್ಬಿಟ್ಟಿದೆ, ಇನ್ನೊಂದು ಪೂರಿ ಹಾಕು ಅಂತ ಹೇಳಿ ತಿಂತಾ ಇರ್ತಾನೆ. ಮನೋಜ್ ನಿಮ್ಗೊಂದು ಸ್ವಲ್ಪನೂ ನಾಚಿಕೆಗಲ್ವಾ? ಅಲ್ಲ ರೋಹಿಣಿ ಕುರ್ಮ ನನ್ನ ಕರ್ಮ, ಕೈ ತೊಳ್ಕೊಂಡು ಬಂದ್ರಿ ಅಂತ ಹೇಳಿ ತಟ್ಟೆಗೆ ನೀರು ಇದು ಹೋಗ್ಬಿಡ್ತಾಳೆ. ಅಲ್ಲ ಕುರ್ಮ ವೇಸ್ಟ್ ಆಯ್ತಲ್ಲ ಅಂತ ಹೇಳಿ ಹಿಂದೆನೇ ಹೋಗ್ತಾನೆ. ರವಿ ಶ್ರುತಿ ಕೂಡ ಆಫೀಸಿಗೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಅದಕ್ಕೆ ನಾವು ಬರ್ತೀವಿ ಅಂತ ಹೇಳಿದಾಗ ಮೀನಾ ಅವರೇ ನಾವು ಬರ್ತೀವಿ ಅಂತ ಹೇಳ್ತಾರೆ. ಶ್ರುತಿ ಅವರೇ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಶ್ರುತಿ ನೀನು ಮಾತಾಡ್ಕೊಂಡು ಬಾ, ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಗ ಹೇಳಿ ಮೀನವರೇ ಅಂತ ಹೇಳಿದಾಗ, ಅದು ನೀವು ನಮ್ಮ ಮನೆಯಲ್ಲಿ ಆಗಿರೋ ವಿಚಾರನ ಯಾರಿಗೂ ಹೇಳಬೇಡಿ ಅಂತ ಹೇಳಿ ಹೇಳ್ತಾರೆ. ಯಾವುದ್ರ ಬಗ್ಗೆ? ಅದೇ ಮನೋಜ್ ಅವ್ರು ಮಾಡಿರೋ ಕೆಲಸದಿಂದ ಅಂತ ಹೇಳಿದಾಗ, ಯಾಕೆ ಮೀನವರೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿ ಕೂಡ ಬಂದು ಕೇಳಿಸ್ಕೊತಾ ಇರ್ತಾಳೆ. ಅಲ್ಲ ಇದನ್ನೆಲ್ಲ ಕೇಳಿದರೆ ರೋಹಿಣಿ ಮನೋಜ್ ಅವ್ರ ಬಗ್ಗೆ ಯಾರು ಏನೂ ಅಂದ್ಕೊಳ್ಳಲ್ಲ, ಆದರೆ ಮನೆಯಲ್ಲಿ ದೊಡ್ಡೋರೇ ಹೀಗೆಲ್ಲ ಮಾಡಿದ್ದಾರೆ, ಇವ್ರ ಮನೆತನನೇ ಹಾಗೆ ಅನ್ನೋ ಥರ ಮಾತಾಡ್ಬಿಡ್ತಾರೆ. ಅದಕ್ಕೆ ಇದೆಲ್ಲ ಏನೂ ಆಗೋದು ಬೇಡ, ನೀವು ನಿಮ್ಮ ಅಮ್ಮನ ಹತ್ರ ಈ ವಿಚಾರನ ಹೇಳಬೇಡಿ ಅಂತ ಹೇಳಿದಾಗ, ಮೀನವರೇ ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೇ, ನಮ್ಮಮ್ಮ ಮಾಡಿದ್ರು ತಪ್ಪೇ, ಅದನ್ನು ನಾನು ತಪ್ಪು ಅಂತಲೇ ಹೇಳ್ತೀನಿ, ಅತ್ತೆ ಮಾಡಿರೋದು ತಪ್ಪೇ ಅಂತ ಹೇಳಿ ಹೇಳ್ತಾಳೆ. ಆಗ ಅದು ಏನೇ ಆಗಿರಲಿ, ಆಗಿರೋದು ಆಗೋಗ್ಬಿಟ್ಟಿದೆ, ನಮ್ಮ ಮರ್ಯಾದೆನ ನಾವೇ ಕಳಿಬಾರ್ದು, ಅದಕ್ಕೆ ನೀವು ಇದನ್ನು ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ ಅಂತ ಹೇಳಿದಾಗ, ಮೀನವರೇ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ಆದರೆ ನಿಮಗೋಸ್ಕರ ನಾನು ಈ ವಿಚಾರನ ಯಾರಿಗೂ ಹೇಳಲ್ಲ, ಓಕೆನಾ, thanks ರೋ ಶ್ರುತಿ ಅವರೇ ಅಂತ ಹೇಳಿ ಹೋಗ್ತಾಳೆ. ಆಗ ಮಾಯಾಂಗಿಣಿ ಇವಳು ಮಾಡೋದೆಲ್ಲ ಹೀಗೇನೆ, ದುಡ್ಡಿನ ದುರಾಂಕಾರದಿಂದ ಹೇಗೆ ಮೆರಿತಾಳೆ, ಕೊಬ್ಬು ಕೊಬ್ಬು ಇವಳಿಗೆ ಬುದ್ಧಿ ಕಲಿಸ್ಬೇಕು, ಈ ಮೀನಾ ಭಾರಿ ಒಳ್ಳೆಯವಳ ಥರ ಅವಳ ಹತ್ರ ಒಳ್ಳೆಯವಳು ಅನ್ಸ್ಕೋಬೇಕು ಅಂತ ಹೇಳಿ ಒಳ್ಳೆಯವಳ ಥರ ಮಾತಾಡ್ತಾಳೆ, ಇವಳು ನಗಲಾಟ ಎಲ್ಲ ನಂಗೆ ಗೊತ್ತಿಲ್ವಾ, ನಂಗೆ ನಂಗಿನೇ ಇವಳು ಅಂತ ಹೇಳಿ ಬೈಕೋತಾ ಇರ್ತಾಳೆ. ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಶೋರೂಮಲ್ಲಿ ಇರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಎಲ್ಲರೂ ಬಂದು ಐಟಮ್ಸ್ಗಳನ್ನ ನೋಡ್ತಾ ಇರ್ತಾರೆ. ಆದರೂ ಕೂಡ ಇವನು ಸುಮ್ಮನೆ ನಿಂತಿರ್ತಾನೆ. ರೋಹಿಣಿ ಬಂದು, ಏನಾಯಿತು ಮನೋಜ್, ಯಾಕೆ ಈಗ ಬೇಜಾರಾಗಿದ್ದೀರಾ, ಡೀಲರ್ನ ಮಾತಾಡಿಸ್ಬೇಕು ಅಂದರೆ ಹೋಗಲ್ವಾ? ಹೋಗಬೇಕು ರೋಹಿಣಿ, ಆದರೆ ಬೇಜಾರು ಅಂತ ಹೇಳಿದಾಗ, ಯಾಕೆ ಅಪ್ಪ ಅಮ್ಮ ಇಬ್ಬರು ಕೂಡ ನಮ್ಮಿಂದ ಬೇ ಮಾತಾಡದೇ ಇರೋ ಥರ ಆಯ್ತಲ್ಲ ಅದಕ್ಕೆ ಅಂತ ಹೇಳಿದಾಗ, ಬಿಡಿ ಮನೋಜು, ಮ ಬೇಜಾರು ಮಾಡ್ಕೋಬೇಡಿ, ಸರಿ ಹೋಗ್ತಾರೆ. ಇದಕ್ಕೆಲ್ಲ ಕಾರಣ ಮೀನಾ ಸೂರ್ಯನೇ, ಹೆಂಗೆ ಆಡ್ತಾರೆ ನೋಡು, ಎಲ್ಲ ಒಳ್ಳೆ ದೊಡ್ಡ ಡ್ರಾಮನೇ ಶುರು ಮಾಡಿಬಿಟ್ರು. ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು ಅವ್ರ ಒಡವೆಗಳನ್ನ ತೊಗೊಂಡಿದ್ದಾನೆ ಅಂದರೆ ಹೆಮ್ಮೆ ಪಡಬೇಕು, ಒಳ್ಳೆ ಎಮ್ಮೆ ಥರ ಆಡ್ತಾರೆ, ನಾಚಿಕೆನೇ ಆಗಲ್ಲ. ಹೌದು ಮನೋಜ್, ಅವ್ರಿಗೆ ನಾಚಿಕೆ ಅನ್ನೋದೇ ಇಲ್ಲ, ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಪೊಲೀಸ್ ಬರ್ತಾರೆ. ರೀ ಇಲ್ಲಿ ಮನೋಜ್ ಕುಮಾರ್ ಯಾರು ರೀ? ನಾನೇ ಸರ್. ಯಾಕೆ ಸರ್? ನೋಡಿ ಇವ್ರು ನಿಮ್ಮ ಐಟಮ್ಸ್ಗಳನ್ನ ಆಫ್ ರೇಟಿಗೆ ತೊಗೊಂಡಿದ್ದಾರೆ, ಇವರು ಈಗ ವಾಪಸ್ ಕೊಡ್ತಾರಂತೆ, ನೀನು ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ ಅಂತ ಹೇಳಿದಾಗ, ಅಯ್ಯೋ ನಮ್ಮ ಐಟಮ್ಸ್ನ ನಾವೇ ದುಡ್ಡು ಕೊಟ್ಟು ತಗೋಬೇಕಾ, ಅದೇನು ಸರ್ ಅಂತ ಹೇಳಿದಾಗ, ನೋಡ್ರಿ ತೊಗೊಳ್ಳೋದಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಅವ್ರು ಇಟ್ಕೋತಾರೆ ರೀ ಅಂತ ಹೇಳಿದಾಗ, ಇಲ್ಲ ಸರ್ ನಾವು ತಗೋತೀವಿ ಅಂತ ಹೇಳ್ತಾಳೆ. ರೋಹಿಣಿ ಏನಿದು ಅಂತ ಹೇಳಿದಾಗ, ಇಲ್ಲ ಸರ್ ನಾವು ತಗೋತೀವಿ, ಸ್ಟೇಷನಿಗೆ ಬಂದು ಸೈನ್ ಮಾಡಮ್ಮ ಅಂತ ಹೇಳಿದಾಗ, ಮನೋಜ್ ಸ್ವಲ್ಪ ಸುಮ್ಮನೆ ಇರ್ತೀರಾ, ಐಟಮ್ಸ್ಗಳನ್ನ ತೊಗೊಳ್ಳೋಣ. ಅದು ಹೇಗೆ, ಹೇಗಿದ್ರು ನಾವು ಸೂರ್ಯ ಅವರಿಗೆ ದುಡ್ಡು ಕೊಡಬೇಕು, ಹಾಗೆ ಇದನ್ನು ತೊಗೋಬೇಕು, ಆ ಛಾಯಾ ಕೊಟ್ಟಿರೋ ದುಡ್ಡಲ್ಲಿ ಇನ್ನು ಸ್ವಲ್ಪ ಮಿಕ್ಕಿದೆ ಅಲ್ವಾ, ಸೊ ಅದರಲ್ಲಿ ನಾವು ಇದನ್ನು ತೊಗೊಳ್ಳೋಣ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಕೂಡ ಒಪ್ಕೋತಾಳೆ. ಈ ಕಡೆ ಮನೆಯಲ್ಲಿ ರಂಗನಾಥ್ ಅವರು ಬಂದು ಬುಕ್ ಓದೋದಕ್ಕೆ ಅಂತ ಹೇಳಿ ಕೂತ್ಕೋತಕ್ಕೆ ಹೋಗ್ತಾರೆ. ಬುಕ್ ಕೊಡಿದ ತಕ್ಷಣ ತುಂಬಾ ಧೂಳಾಗ್ಬಿಡುತ್ತೆ, ಜಾಸ್ತಿ ಕೆಮ್ಮು ಬಂದ್ಬಿಡುತ್ತೆ. ಶಾಂತಿ ಅಲ್ಲೇ ಕೂತಿರ್ತಾಳೆ, ನೀರು ಕೊಡೋದಕ್ಕೆ ಬರ್ತಾಳೆ. ಆದರೆ ರಂಗನಾಥ್ ಅವರು ಇಸ್ಕೊಳ್ಳೋದೇ ಇಲ್ಲ, ತುಂಬ ಕೆಮ್ತಾ ಇದ್ರು ಕೂಡ ಹಾಗೆ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಮೀನಾ ಇಬ್ಬರು ಓಡ್ ಬರ್ತಾರೆ. ಏನಾಯ್ತು ಏನಾಯ್ತಪ್ಪ ಏನಾಯ್ತು ಮಾವ ಅಂತ ಹೇಳಿದಾಗ ಸೂರ್ಯ ಬಂದು ನೀರು ಕೊಡ್ತಾನೆ. ಆಗ ಮೀನಾ ಏನಾಯ್ತು ಏನಾಯ್ತು ಮಾವ ಅಂತ ಹೇಳಿದಾಗ, ಲೇ ಎಲ್ಲೇ ಹೋಗಿದೆ ನೀನು, ಒಣಗಿರೋ ಬಟ್ಟೆ ಎತ್ಕೊಂಡ್ಬರ್ತಾ ಇದ್ದೆ ರೀ ಅಂತ ಹೇಳಿದಾಗ, ಅಪ್ಪ ನೋಡ್ಕೊಳ್ಳೋದಲ್ವೇನೆ ಅವ್ರ ಪಾಪ ಅಂತ ಹೇಳಿದಾಗ, ಏನಾಯಿತು ಬುಕ್ಕಲ್ಲಿ ಧೂಳಿದೆ ಕಣೆ, ಅದಕ್ಕೆ ಇಷ್ಟೆಲ್ಲ ಆಗಿದೆ, ಆದರೂ ನೀನು ಏನೇ ನೀನು ಕ್ಲೀನ್ ಮಾಡಿ ಅದನ್ನೆಲ್ಲ ಅಂತ ಹೇಳಿದಾಗ, ಮಾಡ್ತೀನಿ ರೀ ನಾನು ಎಲ್ಲನೂ ಅಂತ ಹೇಳಿ ಹೇಳ್ತಾಳೆ. ಶಾಂತಿ ನೀರು ಹಾಗೆ ಹಿಡ್ಕೊಂಡಿದ್ರು ಕೂಡ ಅವ್ರು ನೀರು ಕಡೆ ತಿರುಗು ನೋಡೋದಿಲ್ಲ. ಸೂರ್ಯ ಕೊಟ್ಟಿರೋ ನೀರನ್ನ ಕುಡಿದು ಹೋಗಿ ಸೋಫಾ ಮೇಲೆ ಕೂತ್ಕೋತಾರೆ. ರೋಹ ಅವರಿಬ್ಬರು ಸಮಾಧಾನ ಮಾಡ್ತಾ ಇರ್ತಾರೆ. ಶಾಂತಿ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಏನಾಯ್ತು ರೀ ಯಾಕ್ರಿ ಅಂತ ಹೇಳಿದಾಗ, ಲೇ ಅಪ್ಪ ಕೋಪ ಮಾಡ್ಕೊಂಡು ಮುನ್ಸ್ಕೊಳ್ಳೋರ್ ಮೇಲೆ ಬೈತಾ ಇದ್ರು, ಯಾಕೆ ಮುನ್ಸ್ಕೋಬೇಕು ಹಾಗೆ ಹೇಗೆ ಅಂತ ಹೇಳಿ, ಈಗ ಅವರೇ ದೂರ್ವಾಸ ಮುನಿಗಳ ಥರ ಆಡ್ತಾ ಇದ್ದಾರೆ ಕಣೆ. ಶಾಂತಿ ಬಂದು ನೀರು ಕೊಟ್ಟರು ಕೂಡ ಇಸ್ಕೊಳ್ಳಿಲ್ಲ ಕಣೆ, ತುಂಬ ಕೆಮ್ತಾ ಇದ್ರು ಪಾಪ, ಸಕ್ಕರೆ ನೀರು ಕೊಟ್ರು ಈಸ್ಕೊಳ್ಳೇ ಇಲ್ಲ ಗೊತ್ತಾ ಅಂತ ಹೇಳಿದಾಗ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಅಪ್ಪ ಏನಪ್ಪ ನೀನು ಫೋನಲ್ಲೇ ಓದ್ಕೋಬೋದಲ್ವಾ, ಯಾಕಿದೆಲ್ಲ ಅಂತ ಹೇಳಿದಾಗ, ಫೋನ್ ನೋಡಿ ನೋಡಿ ಕಣ್ಣು ಉರಿಯುತ್ತಪ್ಪೆ, ಅದಕ್ಕೆ ಬುಕ್ಕೆ ಸರಿ, ಬುಕ್ಕೆ ಚಂದ ಕಣೋ ಅಂತ ಹೇಳಿದಾಗ ಸೂರ್ಯ ಮೀನಾ ಇಬ್ಬರು ಕೂಡ ರೂಮಿಗೆ ಹೋಗಿರ್ತಾರೆ. ಇದಿಷ್ಟು ಸೊ ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.